ನಮಸ್ಕಾರ ಸ್ನೇಹಿತರೆ, ಒಂದು ಚಿತ್ರ ವಿಚಿತ್ರವಾದ ಸುದ್ದಿಯನ್ನು ತಿಳಿಸಲು ಬಯಸುತ್ತೇನೆ. ನಮ್ಮ ಪಕ್ಕದಲ್ಲಿರುವ ಚಿತ್ರ ವಿಚಿತ್ರ ನರಿಬುದ್ಧಿಯ ಚೀನಾ ಇದೆಯಲ್ವ, ಅದು ಇಷ್ಟರವರೆಗೆ ಭಾರತಕ್ಕೆ, ಸೌತ್ ಚೈನಾ ಸೀಯಲ್ಲಿರುವ ಚಿಕ್ಕ ಪುಟ್ಟ ರಾಷ್ಟ್ರಗಳಿಗೆ, ತೈವಾನಿಗೆ ಉಪದ್ರ ಕೊಡ್ತಾ ಇತ್ತು. ಆದ್ದರಿಂದ ನ್ಯಾಟೋ ದೇಶಗಳಾದ ಜರ್ಮನಿ, ಫ್ರಾನ್ಸ್ಗಳು ತಾವು ಸೇಫ್ ಎಂದು ಭಾವಿಸುತ್ತಿದ್ದವು. ಮಾತ್ರವಲ್ಲ, ಚೈನಾದ ಪರವಾಗಿ ಬ್ಯಾಟಿಂಗ್ ಕೂಡ ಮಾಡಿದೆ. ಈ ಸಲ ಚೀನಾವು ಇಡೀ ನ್ಯಾಟೋ ದೇಶಗಳು ನಡುಗುವಂತೆ ಮಾಡಿದೆ. ಒಂದು ಯುದ್ಧದ ಹಡಗನ್ನು ಯಮನ್ನಲ್ಲಿರುವ ಅಂತಾರಾಷ್ಟ್ರೀಯ ಜಲಸೀಮೆಗೆ ತೆಗೆದುಕೊಂಡು ಹೋಯಿತು. ಅಲ್ಲೇ ಆಕಾಶದಲ್ಲಿ ಕ್ಯಾಶುವಲ್ ಆಗಿ ಗಸ್ತು ತಿರುಗುತ್ತಿದ್ದ ಜರ್ಮನಿಯ ವಿಮಾನದ ಮೇಲೆ ಮಿಲಿಟರಿ ಲೇಸರ್ ಅಟ್ಯಾಕನ್ನು ಮಾಡಿತು. ಮಿಲಿಟರಿ ಲೇಸರಲ್ಲಿ ಎರಡು ವಿಧವಿದೆ ಸ್ನೇಹಿತರೆ. ಇಡೀ ವಿಮಾನವನ್ನು ನಾಶ ಮಾಡುವಂಥದ್ದು, ಅಂದರೆ ವಿಮಾನದಲ್ಲಿ ಚಲಿಸುತ್ತಿರುವ ಯಂತ್ರೋಪಕರಣಗಳ ಮೇಲೆ ಅಟ್ಯಾಕ್ ಮಾಡುವಂಥದ್ದು. ಎರಡನೆಯದು ವಿಮಾನದ ಪೈಲಟಿನ ಮೇಲೆ ಅಟ್ಯಾಕ್ ಮಾಡುವಂಥದ್ದು. ಎರಡೂ ಅಟ್ಯಾಕ್ನಲ್ಲಿ ಯಾವ ದೇಶ ಅಟ್ಯಾಕ್ ಮಾಡಿತ್ತು ಎಂದು ಗೊತ್ತಾಗೋದಿಲ್ಲ. ಚೈನಾವು ಎರಡನೇ ವಿಧವಾದ ಪೈಲಟಿನ ಮೇಲೆ ಲೇಸರನ್ನು ಬಳಸಿತು. ಇದರಿಂದ ಜರ್ಮನಿಯ ಗಸ್ತು ತಿರುಗುತ್ತಿದ್ದ ಪೈಲಟಿಗೆ ಒಂದು ಕ್ಷಣ ಕಣ್ಣೇ ಕಾಣಿಸಲಿಲ್ಲ. ಯಾರಾದರೂ ಬೇರೆ ಈ ಸ್ಥಿತಿಯಲ್ಲಿ ಇದ್ದರೆ ಅವರು ಕೈಕಾಲು ಬಿಡುತ್ತಿದ್ದರು. ಆದರೆ ಈ ಪೈಲಟ್ ತುಂಬ ಅನುಭವಿಯಾದ್ದರಿಂದ ಬಹಳ ಚೆನ್ನಾಗಿ ವಿಮಾನವನ್ನು ನಡೆಸಿ ಜಿಬೂಟಿ ಬೇಸ್ಗೆ ವಿಮಾನವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಲ್ಯಾಂಡ್ ಮಾಡಿದರು. ಅಷ್ಟು ಮಾತ್ರ ಅಲ್ಲ, ಜರ್ಮನಿ ಸರ್ಕಾರಕ್ಕೂ ತಿಳಿಸಿದರು. ಜರ್ಮನಿ ಸರ್ಕಾರವು ರಾಯಭಾರಿಯನ್ನು ಕರೆಸಿ ಅಧಿಕೃತ ಆಕ್ಷೇಪಣೆಯನ್ನು ಸಲ್ಲಿಸಿದರು. ಚೀನಾ ಮಾತ್ರ ಇದು ನಾವು ಮಾಡಿದ್ದಲ್ಲ ಅಂತ ಹೇಳಿದೆ. ಈಗ ಹೇಳಿ ಸ್ನೇಹಿತರೆ, ಯಾರು ಹೇಳುವಂಥದ್ದು ನಿಜ, ಜರ್ಮನಿಯು ಅಥವಾ ಚೀನಾ? ಇದು ಎಲ್ಲಿಯಾದರೂ ಮುಂದುವರೆದರೆ ಮೂರನೇ ಮಹಾಯುದ್ಧ ಕಟ್ಟಿಟ್ಟ ಬುತ್ತಿ. ಯಾಕೆ? ಜರ್ಮನಿ ನ್ಯಾಟೋದ ಒಂದು ಭಾಗವಾಗಿದೆ. ನ್ಯಾಟೋದ ಯಾವುದಾದ್ರೂ ಒಂದು ದೇಶದ ಮೇಲೆ ಅಟ್ಯಾಕ್ ಆದರೆ ಇಡೀ 30 ದೇಶಗಳು ಯಾವುದು ಅಟ್ಯಾಕ್ ಮಾಡಿದೆಯೋ ಅದರ ಮೇಲೆ ಯುದ್ಧ ಖಚಿತ. ಅಂದರೆ ಇಡೀ ಯುರೋಪ್ ಒಂದಾಗುತ್ತೆ. ಇನ್ನೊಂದು ಕಡೆ ಚೀನಾ ಮತ್ತು ರಷ್ಯಾ ಒಂದಾಗುತ್ತೆ. ಹೀಗಿರುವಾಗ ಲೆಕ್ಕ ಹಾಕಿ ಮೂರನೇ ವರ್ಲ್ಡ್ ವಾರ್ ಸರಿ ಆಗುತ್ತದೋ ಇಲ್ವೋ? ಈಗ ನೀವು ಹೇಳಿ ಸ್ನೇಹಿತರೆ, ಚೀನಾ ಮಾಡಿದ್ದು ಸರಿಯೋ ಅಥವಾ ತಪ್ಪೋ? ನನ್ನ ಚಾನಲಿನ ಪ್ರಥಮ ಕನ್ನಡ ವಿಡಿಯೋ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಲು ಮರೆಯಬೇಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರೈಬ್ ಬಟನ್ನಿಂದಾಗಿ ಅಥವಾ ಲೈಕ್ ಬಟನ್ ಒತ್ತುವುದರಿಂದ ಒಂದು ಇನ್ಸ್ಪಿರೇಷನ್ ನನಗೆ ಸಿಗುತ್ತದೆ ಇನ್ನೊಂದು ವಿಡಿಯೋವನ್ನು ತಯಾರಿಸಲು. ದಯವಿಟ್ಟು ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಕಮೆಂಟ್ ದಯವಿಟ್ಟು ಕೊಡಿ ಸ್ನೇಹಿತರೆ. Thank you.